ಕೆಂಚಂ ಹೊಸಕೋಟೆ ಹೋಬಳಿಯ ಮಗ್ಗೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವಂತಹ ಹೊಸಮಠ ಗ್ರಾಮದಲ್ಲಿ ಆ, ಇತ್ತೀಚೆಗೆ ಆ, ಕಲ್ಲು ಗಣಿಗಾರಿಕೆ ನಡೆಯುತ್ತಿದ್ದು ಆ, ಇಪ್ಪತ್ತೈದು ವರ್ಷಗಳಿಂದ ನಡೀತಾ ಇದೆ. ಆದರೆ ಈಗ ಅಲ್ಲಿ ಡೈನಮೋಗಳನ್ನ ಯೂಸ್ ಮಾಡಿ ಅಲ್ಲಿರುವಂಥ ಮನೆಗಳು ಆ, ಏನಿದೆ ಆ ಮನೆಗಳಿಗೆ ಒಡಕು ಬರ್ತಾ ಇದೆ. ಅದ್ರ ವಿಷಯವಾಗಿ ಅದನ್ನು ಡಿ ಸಿ ಆಫೀಸಲ್ಲಿ ಅಥವಾ ಎ ಸಿ ಅವ್ರ ಹತ್ರ ಹೋಗಿ ಕಂಪ್ಲೇಂಟ್ ಕೊಡ್ತಾ ಇದ್ದಿದ್ರಿಂದ ಅಲ್ಲಿರುವಂಥ ಗಣಿ ಮಾಡ್ತಾ ಇದ್ದಿದ್ದಂಥ ಮಾಲೀಕರು ಪದೇ ಪದೇ ಅಲ್ಲಿದ್ದಿದ್ದ ವೀರಶೈವ ವಿ- ಲಿಂಗಾಯತರುಗಳ ಕುಟುಂಬಗಳಿದ್ದಾವೆ ಅಲ್ಲಿ, ಅವ್ರಗಳ ಮೇಲೆಲ್ಲ ಅಟ್ರಾಸಿಟಿ ಕೇಸ್, ಜಾತಿ ನಿಂದನೆ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ಅವ್ರು ಮಾಡ್ತಿರೋ ಕಾನೂನು ಬಾಹಿರ ಕೆಲಸಗಳನ್ನ ಮುಚ್ಚಿಡೋಕ್ಕೋಸ್ಕರ ಆ, ಲಿಂಗಾಯತರುಗಳು ಅಥವಾ ವೀರಶೈವ ಲಿಂಗಾಯತರುಗಳ ಮೇಲೆ ಜಾತಿ ನಿಂದನೆ ಕೇಸ್ಗಳನ್ನ ಹಾಕ್ಸಕ್ಕೆ ಅಂತ ಹೇಳಿ ಬೆದರಿಕೆ ಹಾಕ್ತಾ ಇದ್ದಾರೆ.
ಮುಂದೆ ಏನು ಕ್ರಮ ಕೈಗೊಳ್ಳಬೇಕು ಅಂತ?
ಆ, ಇವಾಗ ಅದೇ ಈಗ ಆ, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದಿಂದ ಸಂಘಟನೆ ಆ, ಇಂದ ನಾವು ಆ, ಎಲ್ಲರೂ ಸೇರಿಕೊಂಡು, ಅದರಲ್ಲೂ ನಮ್ಮ ಹೆಚ್ಚಿಗೆ ಹಾಸನ ಜಿಲ್ಲೆಯಲ್ಲಿ ಅಟ್ರಾಸಿಟಿ ಕೇಸ್ಗಳು ಅತಿ ಹೆಚ್ಚು ಆಗ್ತಾ ಇರೋದ್ರಿಂದ ಎಚ್ಚರ ಎಚ್ಚರಿಕೆ ಇರಲಿ ಅಂತ ಹೇಳಿ ನಾವು ಡಿ ಸಿ ಅವರಲ್ಲಿ ಮನವಿ ಮಾಡ್ಕೋತಾ ಇದ್ದೀವಿ.
ಇದಕ್ಕೂ ಮುಂಚೆ ಮನವಿ ಕೊಟ್ಟಿದ್ರಾ ಹೇಗೆ?
ಆ, ಇದ್ರ ವಿಷಯವಾಗಿ ಕೊಟ್ಟಿಲ್ಲ, ಆದರೆ ಕೆಲವು ಅಟ್ರಾಸಿಟಿ ಕೇಸ್ಗಳಾದಾಗ ಅದನ್ನು ನಾವು ಮೀಡಿಯಾಗಳಲ್ಲಿನೂ ಹೇಳಿದ್ದೀವಿ ಈ ಹಿಂದೆ. ಈ ವಿಷಯವಾಗಿ ಹೇಳಿರಲಿಲ್ಲ.
ತಮ್ಮ ಹೆಸರು? ತಮ್ಮ ಹೆಸರು?
ಅಕ್ಷತಾ ಕೊಡಗಲ್ವಾಡಿ, ಜಿಲ್ಲಾ ನಿರ್ದೇಶಕರು, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ.